ಚಂದ್ರಗಿರಿ ಚಕ್ರವರ್ತಿ ಪೌರಾಣಿಕ ರಾಜಕತೆ. ದಕ್ಷಿಣ ಭಾರತದ ಹೃದಯಭಾಗದಲ್ಲಿ ಹಬ್ಬಿರುವ ಕಲ್ಲು ಪರ್ವತಗಳ ನಡುವೆ ಇರುವ ದೊಡ್ಡದೊಂದು ಕೋಟೆ ಚಂದ್ರಗಿರಿ. ಆ ಕೋಟೆಯೊಳಗೆ ಇರುವ ಅರಮನೆಯು ಸಾವಿರ ಕಂಬಗಳ ಸಹಿತ ಪ್ರಾಚೀನ ಗೋಪುರಗಳಿಂದ ಸಜ್ಜಿತವಾಗಿತ್ತು. ಅದರೊಳಗೆ ವಾಸಿಸುತ್ತಿದ್ದ ಚಕ್ರವರ್ತಿ ವೀರಸೇನ ಧರ್ಮಪಾಲಕ, ಶಕ್ತಿಶಾಲಿ ಮತ್ತು ಪ್ರಜೆಪ್ರಿಯ ರಾಜನು. ವೀರಸೇನನಿಗೆ ಒಬ್ಬೇ ಮಗಳು, ರಾಜ್ಕುಮಾರಿ ಅಮೃತವಲ್ಲಿ. ಅತಿ ಜಾಣರ್ತಿ, ಸುಂದರಳಾದರೂ ಧೈರ್ಯವಂತಿಕೆ ಅವಳ ತನಸ್ಸು. ತಲವಾರಿಯಲ್ಲಿ ಪಟು, ವೇದಗಳು ಓದುತ್ತಿದ್ದಳು. ಆಕೆ ಕಲೆಗೆ, ಕವಿತೆಗೆ ಪ್ರೀತಿಸುತ್ತಿ, ಆದರೆ ಆಕೆಯ ಹೃದಯ ಎಲ್ಲಿ ಕಳೆದುಕೊಂಡಿತ್ತೆಂದರೆ ಚಂದನವನದ ಪಕ್ಕದ ನದಿತೀರದ ಶಿಲ್ಪಕಲಾ ಶಿಬಿರದಲ್ಲಿ. ಒಂದು ದಿನ ಚಂದ್ರಮಯ ಉಸಿರಾಡುತ್ತಿದ್ದ ನಿಶಿ ಬೆಳಗಿನ ಸಮಯ. ಅಮೃತವಲ್ಲಿ ಅರಮನೆಯಿಂದ ಹೊರಗೆ ಬಂದು ತನ್ನ ಸ್ನೇಹಿತೆ ಜೊತೆಗೆ ಶಿಲ್ಪಕಲಾ ಶಿಬಿರಕ್ಕೆ ಭೇಟಿ ನೀಡಿದ್ದಳು. ಅಲ್ಲಿದ್ದ ಆರ್ಯವರ್ಧನ ಎಂಬ ಯುವ ಶಿಲ್ಪಿಯು ತನ್ನ ಕೈಯಿಂದ ದೇವದೂತೆಯ ಶಿಲ್ಪವನ್ನು ಗಾತ್ರ ಹಾಕುತ್ತಿದ್ದ. ಅವನ ಕಣ್ಣುಗಳ ಶಾಂತಿ, ಅವನ ಕೈಗಳ ನಿಶ್ಚಲತೆ ಆಕೆ ನೋಡುತ್ತಿದ್ದಂತೆ ಆಕೆಯ ಹೃದಯದಲ್ಲಿ ಒಂದು ಅಜ್ಞಾತ ತಾಳದ ನಾದವೇ ಮೂಡಿತು. ಅವರ ಭೇಟಿಗಳು ದಿನದಿಂದ ದಿನಕ್ಕೆ ಬೆಳೆಯತೊಡಗಿದವು. ಅವರು ಮಾತುಕತೆ ಮಾಡುತ್ತಿದ್ದರು, ದೇಶದ ಬಗ್ಗೆ, ಕಲೆಯ ಬಗ್ಗೆ, ಪ್ರಜೆಗಳ ನೋವುಗಳ ಬಗ್ಗೆ. ಆದರೆ ಆ ಪ್ರೀತಿಗೆ ರಾಜಮನೆತನದಲ್ಲಿ ಸ್ಥಾನ ಇರಲಿಲ್ಲ. ರಾಜಮನೆತನದ ಹೆಸರಿನಲ್ಲಿ ಅಮೃತವಲ್ಲಿಗೆ ಪಕ್ಕದ ರಾಜ್ಯದ ರಾಜ್ಕುಮಾರ ಅರ್ಜುನಸಿಂಗ್ನನ್ನು ವರ ಎಂದು ಆಯ್ಕೆ ಮಾಡಲಾಗಿತ್ತು. ಅರ್ಜುನಸಿಂಗ್ ಪ್ರೀತಿಗೆ ಲಾಯಕ್ ಆಗಿದ್ದವನೇನೋ ಗೊತ್ತಿಲ್ಲ, ಆದರೆ ಕ್ರೂರತೆಯಲ್ಲಿಯೂ ಸಮರ್ಥನಾಗಿದ್ದ. ಅವನು ಅರಮನೆಯೊಳಗೆ ಚಾರರನ್ನು ಕಳಿಸಿ ಅಮೃತವಲ್ಲಿ ಮತ್ತು ಆರ್ಯವರ್ಧನ ನಡುವಿನ ಸಂಬಂಧವನ್ನು ರಾಜನಿಗೆ ತೋರಿಸಲು ಪ್ರಯತ್ನಿಸಿದ. ಆತನ ಸಂಚು ಯಶಸ್ವಿಯಾಯಿತು. ಆರ್ಯವರ್ಧನನ್ನು ಬಂಧಿಸಲಾಗಿತ್ತು. ಅವನು ಈ ರಾಜಕುಮಾರಿಯನ್ನು ಮೋಹಗೊಳಿಸಿದ ಸಾಧಾರಣ ವ್ಯಕ್ತಿ ಎಂದು ಲಾಜಿಯ ಶಬ್ದಗಳಿಂದ ಹೀನಗೊಳಿಸಲ್ಪಟ್ಟ. ಆದರೆ ಅಮೃತವಲ್ಲಿ ಮೌನವಿಲ್ಲದವಳು. ಅವಳು ತನ್ನ ತಂದೆಗೆ ನೇರವಾಗಿ ನಿಂತು ಹೇಳಿದಳು, "ಓ, ಪ್ರೀತಿಯು ಪವಿತ್ರ, ಆದರೆ ನನ್ನ ಪ್ರೀತಿ ಮರೆಮಾಚುವುದನ್ನು ಬಲ್ಲವಳು ನಾನು ಅಲ್ಲ. ನನಗೆ ನನ್ನ ಆರ್ಯವರ್ಧನನ್ನು ತಪ್ಪಾಗಿ ನಿರ್ಧರಿಸಲು ಅವಕಾಶ ನೀಡಬೇಡಿ." ರಾಜ ವೀರಸೇನನಿಗೆ ಗೊಂದಲ. ಧರ್ಮದ ಕಣ್ಣು, ಪ್ರಜೆಯರ ಅಕ್ಕಪಕ್ಕದ ವಿಷಯ. ಮಗಳ ಬುದ್ಧಿ ಮೇಲೆ ನಂಬಿಕೆ ಇರಿಸಿದ್ದರೂ ರಾಜ್ಯ ವ್ಯವಸ್ಥೆ ಬದಲಾಗಲಿಲ್ಲ. ಆದರೂ ದೇವರು ಕ್ರೂರತೆಯ ಕಡೆ ನಿಲ್ಲಲಿಲ್ಲ. ಅರ್ಜುನ ಸಿಂಗ್ ತನ್ನ ಇಚ್ಛೆ ಪೂರೈಸದ ಆಕ್ರೋಶದಿಂದ ಯುದ್ಧದ ಘೋಷಣ ನೀಡಿದ. ಅವನು ತನ್ನ ಸೇನೆಯೊಂದಿಗೆ ಚಂದ್ರಗಿರಿ ಬಳಿ ಮೆರೆಯತೊಡಗಿದ. ಅಮೃತವಲ್ಲಿ ತನ್ನ ತಂದೆಗೆ ಕೇಳಿದಳು, "ಅಪ್ಪ, ಈ ರಾಜ್ಕುಮಾರನಿಗೆ ನಾನು ಉತ್ತರ ಕೊಡುವೆ. ಯುದ್ಧ ಮೈದಾನದಲ್ಲೇ." ಅವಳ ಧೈರ್ಯಕ್ಕೆ ತಲೆಬಾಗಿದ ರಾಜನು ಒಪ್ಪಿದ. ಯುದ್ಧದ ದಿನ ನದಿ ತೀರದ ಹೊಳೆಯುವ ತೃಣಭೂಮಿಯಲ್ಲಿ ಅಮೃತವಲ್ಲಿ ತನ್ನ ತಲವಾರಿಯ ರೇಖೆ ಎಳೆದಳು. ಅರ್ಜುನ ಸಿಂಗ್ ತನ್ನ ಪುರುಷಾರ್ಥದ ದರ್ಪದೊಂದಿಗೆ ಎದುರಿಸಿ ಬಂದ. ಆದರೆ ಅವನು no did not anticipate the Shakti of a ಯೋಧಿ ಮನಸ್ಸಿನ ಪ್ರೀತಿ. ಅಮೃತವಲ್ಲಿ ಯುದ್ಧದಲ್ಲಿ ಅವನನ್ನು ಸೋಲಿಸಿದಳು. ಅವನು ಪಶ್ಚಾತ್ತಾಪದಿಂದ ನೆಲಮೊಳಗಿದ್ದ.
ಆ ದಿನ ರಾಜನು ಅರಿಯಬೇಕಾಗಿದ್ದುದೊಂದು ಸತ್ಯ ಅರಿತುಕೊಂಡನು. ರಾಜ್ಯವು ಕೇವಲ ಪೀಠಸಿಂಹಾಸನದಿಂದ ಅಲ್ಲ, ಧರ್ಮದಿಂದ ಆಳಬೇಕು. ಪ್ರೀತಿಯ ಮೌಲ್ಯ, ನ್ಯಾಯದ ಶಕ್ತಿ ರಾಜಧಾನಿಯ ಬೆಂಕಿಯನ್ನು ಶಮನಗೊಳಿಸಬಲ್ಲದು. ಆರ್ಯವರ್ಧನನನ್ನು ಮುಕ್ತಗೊಳಿಸಲಾಯಿತು. ಅವನಿಗೂ ಅಮೃತವಲ್ಲಿಗೂ ರಾಜಕೀಯ ವಿವಾಹ ಆಯೋಜಿಸಲಾಯಿತು. ಸಮಗ್ರ ರಾಜ್ಯವು ಸಂಗೀತ, ನೃತ್ಯ ಮತ್ತು ಬೆಳಕಿನಿಂದ ಉಜ್ವಲವಾಯಿತು. ಈಗಲೂ ಚಂದ್ರಗಿರಿಯ ನದಿ ತೀರದಲ್ಲಿ ಬಿಳಿ ಕಮಲ ಅರಳುತ್ತದೆ ಎಂದು ಜನರು ನಂಬುತ್ತಾರೆ. ಅದು ರಾಜ್ಕುಮಾರಿ ಅಮೃತವಲ್ಲಿ ಪ್ರೀತಿಯ ಚಿಹ್ನೆ.